ಹಾಯ್, ಹಲೋ, ನಮಸ್ಕಾರ. ನಾನಿವತ್ತು ಲಾಲ್ಬಾಗ್ಗೆ ಬಂದಿದ್ದೀನಿ. ಲಾಲ್ಬಾಗಲ್ಲಿ ಫ್ಲವರ್ ಶೋ ನಡೀತಾ ಇದೆ. ಸೊ ಆ ಫ್ಲವರ್ ಶೋ ಬಗ್ಗೆ ನಿಮಗೆಲ್ಲ ತೋರ್ಸೋಕ್ಕೆ ಬಂದಿದ್ದೀನಿ. ಆ್ಯಂಡ್ ಯಾವ ರೀತಿಯಾಗೆಲ್ಲ ಇಲ್ಲಿ ಮಾಡಿರ್ತಾರೆ ಆ್ಯಂಡ್ ಯಾವ ರೀತಿಯಾಗಿ ಡಿಸೈನ್ಸ್ ಇದೆ. ಇನ್ನೂ ಸ್ಪೆಷಲಿ ಅಂತ ಅಂದರೆ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಥೀಮಲ್ಲಿ ಈ ವರ್ಷ ಲಾಲ್ಬಾಗಲ್ಲಿ ಮಾಡಿರುವಂಥದ್ದು. ಸೊ ಅದ್ರ ಬಗ್ಗೆ ಎಲ್ಲ ನಾನು ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಓಕೆ.
Ice cream sir, Amul ice cream, Amul ice cream.
ये दो चाहिए आर्य, ले दो आर्य.
ଲାଇନ୍ ଲାଗିଛି, ଯିବାନି।
ಫಿಶ್ ಎಲ್ಲ ಇಟ್ಟಿದಾರಂತ ನೋಡಿ.
ಈ ವರ್ಷದ ಲಾಲ್ಬಾಗ್ ಥೀಮ್ ಏನಂತ ಅಂದರೆ ಅಂಬೇಡ್ಕರ್ ಅವರ ಚಿತ್ರಣವನ್ನು ಮಾಡಿದರು. ಇನ್ನು ಒಟ್ಟಾರೆಯಾಗಿ ಲಾಲ್ ಅಲ್ಲಿ ಅಂಬೇಡ್ಕರ್ ಅವರು ಹುಟ್ಟಿದಂಥ ಸ್ಥಳ ಆಗಿರ್ಬೋದು, ಇನ್ನು ಅವರ ಕುರಿತಾದಂಥ ಒಂದಿಷ್ಟು ಡೀಟೇಲ್ಸನ್ನೆಲ್ಲವನ್ನು ಕೂಡ ಈ ರೀತಿಯಾಗಿ ಅದರ ಚಿತ್ರಣವನ್ನು ಮಾಡಿದರು. ಇನ್ನು ಒಟ್ಟಾರೆಯಾಗಿ ಒಂದು ಪಾಯಿಂಟ್ ಎಪ್ಪತ್ತು ಲಕ್ಷ ಹೂಗಳನ್ನು ಇಲ್ಲಿ ಬಳಕೆ ಮಾಡಿದ್ರಂತೆ. ಇನ್ನು ಅದ್ರ ಜೊತೆಗೆ ಆರು ದಿನಕ್ಕೆ ಒಂದು ಸತಿ, ಒಟ್ಟಾರೆಯಾಗಿ ಹನ್ನೆರಡು ದಿನ ನಡೆಯುವಂಥ ಲಾಲ್ಬಾಗ್ ಫ್ಲವರ್ ಶೋ. ಸೊ ಅದರಲ್ಲಿ ಆರು ದಿನಕ್ಕೆ ಒಂದು ಬಾರಿ ಹೂವನ್ನ ಬದಲಾವಣೆ ಮಾಡ್ತಿದ್ರು. ಇನ್ನು ಒಂದು ಅರವತ್ತು ಭಾಗಗಳಿಂದ ಹೂವನ್ನು ತರಿಸಿದ್ರು. ಸ್ವದೇಶಿ ವಿದೇಶಿ ಹೂಗಳು ಕೂಡ ಅಲ್ಲಿ ಇತ್ತು. ಇನ್ನು ಅದ್ರ ಜೊತೆಗೆ ಸಾಕಷ್ಟು ವೆರೈಟಿ ವೆರೈಟಿ ಕಲರ್ಫುಲ್ ಹೂಗಳಿತ್ತು. ಥೀಮ್ ಕೂಡ ಅಷ್ಟೇ ಸಖತ್ತಾಗಿ ಮಾಡಿದರು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಕಲರ್ಫುಲ್ಲಾಗಿ. ಆ್ಯಂಡ್ ಅಂಬೇಡ್ಕರ್ ಅವರ ಥೀಮ್ ಕೂಡ ಆಗಿದ್ದರಿಂದ ಸಾಕಷ್ಟು ಜನನೂ ನೋಡೋಕ್ಕೆ ಬಂದಿದ್ದರು. ಸೊ ಸುಮಾರು ಕ್ರೌಡ್ ಕೂಡ ಅಷ್ಟೇ ಹೆಚ್ಚಾಗಿತ್ತು. ನಾವು ಕೂಡ ವರ್ಕ್ ಜೊತೆಗೆ ನಾನು ಹೋಗಿದ್ದು. ಸೊ ಹಾಗಾಗಿ ಆಫೀಸ್ ಕಡೆಯಿಂದ ಹೋಗಿದ್ದೆ. ಅದ್ರ ಜೊತೆಗೆ ಒಂದು ಪುಟ್ಟ ಲಾಗ್ ಕೂಡ ಮಾಡ್ಕೊಂಡು ಬಂದೆ. ಇನ್ನು ಅದ್ರ ಜೊತೆಗೆ ಅಂಬೇಡ್ಕರ್ ಅವರು ಬೌದ್ಧ ದೀಕ್ಷೆಯನ್ನು ತೆಗೆದುಕೊಂಡ್ರಲ್ಲ, ಮಹಾರಾಷ್ಟ್ರದ ನಾಗ್ಪುರದಲ್ಲಿರುವಂತಹ ಸಾಚಿ ಅನ್ನುವಂಥ ಒಂದು ಊರಿನಲ್ಲಿ ಬೌದ್ಧ ದೀಕ್ಷೆಯನ್ನು ತೆಗೆದುಕೊಳ್ತಾರೆ. ಸೊ ಅಲ್ಲಿ ಅದರ ಒಂದು ಬೌದ್ಧ ದೀಕ್ಷೆ ತೆಗೆದುಕೊಂಡಂಥ ಜಾಗದ ಒಂದು ಚಿತ್ರಣವನ್ನು ಕೂಡ ಇತ್ತು. ಇನ್ನು ಅದ್ರ ಜೊತೆಗೆ ಅಂಬೇಡ್ಕರ್ ಹಾಗೂ ರಮಾಬಾಯಿ ಅವರ ಪತ್ನಿಯವರ ಸ್ಟ್ಯಾಚು ಕೂಡ ಅಲ್ಲಿ ಮಾಡಿದರು. ಇನ್ನು ಅದ್ರ ಜೊತೆಗೆ ಇಲ್ಲೇನು ನೋಡ್ತಾ ಇದ್ವಿ, ಇದು ಒಂದು ಕಾಲರಾಮ ಅನ್ನುವಂಥ ದೇವಸ್ಥಾನ. ಸೊ ಈ ದೇವಸ್ಥಾನ ನಾವು ಹಿಂದೆಲ್ಲ ಕೇಳಿದ್ವಿ, ಅಸ್ಪೃಶ್ಯತೆ ಅಂತ ಏನು ಹೆಚ್ಚಾಗಿತ್ತು ಆ ಟೈಮಲ್ಲಿ ಅಂಬೇಡ್ಕರ್ ಅವರನ್ನು ಏನು ಒಳಗಡೆ ಹೋಗೋಕ್ಕೆ ಬಿಟ್ಟಿರಲಿಲ್ಲ ಅಲ್ವಾ ಟೆಂಪಲಲ್ಲಿ. ಸೊ ಈಗ ನೋಡ್ತಾ ಇರುವಂಥ ಟೆಂಪಲ್ಲು ಇದು ಇದೇ ರೀತಿಯಾದಂಥ ಟೆಂಪಲ್, ಇದೇ ಥರ ಇತ್ತು ಆ ಟೆಂಪಲ್, ಕಾಲರಾಮ ಅನ್ನುವಂಥ ಟೆಂಪಲ್ನ. ಸೊ ಇಲ್ಲಿ ಅಂಬೇಡ್ಕರ್ ಅವರಿಗೆ ಒಳಗಡೆ ಎಂಟ್ರಿಯನ್ನು ಕೊಡೋಲ್ಲ. ಸೊ ಹಂಗಾಗಿ ಇಲ್ಲಿನೇ ಅವರು ಸತ್ಯಾಗ್ರಹವನ್ನು ಆರಂಭಿಸ್ತಾರೆ. ಇಲ್ಲಿ ಸತ್ಯಾಗ್ರಹವನ್ನು ಆರಂಭಿಸಿ ನಂತರ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಸೊ ಇಲ್ಲಿ ಸತ್ಯಾಗ್ರಹದಿಂದ ಎಲ್ಲವನ್ನ ಕೂಡ ಫೇಸ್ ಮಾಡಿಕೊಂಡು ಹೋರಾಟವನ್ನು ಮಾಡಿ ಅಸ್ಪೃಶ್ಯತೆಯನ್ನು ಹೋಗಲಾಡಿಸೋಕೆ ಮೊದಲ ಬಾರಿಗೆ ಟೆಂಪಲಲ್ಲಿ ಕಾಲನ್ನು ಇಡ್ತಾರೆ. ಸೊ ಅದಾದಮೇಲೆ ಅವರ ಜೀವನ ಚರಿತ್ರೆಗೆ ಸಂಬಂಧಪಟ್ಟಂತೆ ಏನೆಲ್ಲ ಸಾಧನೆಗಳನ್ನು ಮಾಡಿದರು ಅದೆಲ್ಲದರ ಕುರಿತಾಗೂ ಕೂಡ ಇಲ್ಲಿ ವಿವರಣೆಯನ್ನು ನೀಡಲಾಗಿತ್ತು. ಸೊ ತುಂಬ ಇನ್ ಡೀಟೇಲ್ ಆಗಿ ತಿಳಿದುಕೊಳ್ಳುವಂತಹ ವಿಚಾರಗಳು ಈ ಒಂದು ಲಾಲ್ಬಾಗ್ನ ಫ್ಲವರ್ ಶೋ ಅಲ್ಲಿ ಇತ್ತು.
ಮಾತಾಡಿ ಮಾತಾಡಿ.
ಈ ಕಡೆ ಬನ್ನಿ.
ನೋಡಿ ನಮ್ ಟೀಮ್ ಇದು ಕೊಡೆ ಹಿಡ್ಕೊಂಡು ಹೆಂಗ್ ನಿಂತವ್ರೆ. ಇಲ್ಲಿ ಇನ್ನೂ ಪರಿಚಯ ಮಾಡ್ಕೊಡ್ತೀನಿ. Chandru sir, Ramesh Ramesh sir, Chandru sir,
hi. ಇಲ್ಲೊಬ್ರು ಇಲ್ಲೊಬ್ರು ಮಧು ಅಣ್ಣ ಅಲ್ಲ, ಮಧು ಅಣ್ಣ.
Satish sir, Madhu sir,
ಹ್ಮ್
ಇವರು ಹರೀಶ್ ಅವರು. ಹಾ, ಇದು ನಮ್ ಟೀಮು.
ಎಲ್ಲ ಸುಸ್ತಾಗಿ ಬಿದ್ದೋಗವ್ರೆ
ಸುಸ್ತಾಗಿ ಊಟ ಬೇಕಾಗಿದೆ, ನೀರು ಬೇಕಾಗಿದೆ, ಏನು ಸಿಗ್ತಾ ಇಲ್ಲ.
ಇಲ್ಲ, ಏನ್ ಮಾಡೋದು?
ಹ್ಮ್
ಸಿಗ್ತೈತೆ ಕಾಸ್ಟ್ಲಿ ಅಂತ ಹೇಳಿ.
ಏ ಓಪನ್ ಮಾಡ್ಕೊಂಡು ನೀನ್ ಆಟ ಆಡ್ತಿದ್ದೀಯ.
ಎಲ್ಲಿ ಕಾಸ್ಟ್ಲಿ ಎಲ್ಲ ಎಲ್ಲಾದ್ರೂ ಒಂದ್ ಕಡೆ ಸಿಕ್ಕ್ರೆ ಬಾಟಲ್ ಎಲ್ಲ ಒಂದ್ ಸಿಕ್ಕಿದೆ
ನೀರ್ ನೀರು ಬಾಟ್ಲು ಬಾಟ್ಲು ಹಾ, ಕುಡಿ ಕುಡಿ. ಇಲ್ಲಿ ನೀರು ಕ್ಯಾನ್ ಇಸ್ಕೊಂತೀನಿ ತಕ್ಕಂತ.
ನೋಡಿ. ನೀರಿಗಾಗಿ ಇಲ್ಲಿ ಉಚಿತ ನೀರು. ಸೊ ಇದು ಲಾಲ್ಬಾಗ್ದ ಇವತ್ತಿನ ಸದ್ಯದ ಪರಿಸ್ಥಿತಿ.
ಹಾ, ಬಾಟ್ ಪಾಟ್
ಬಿಸಿಲು ಬೇರೆ ಜಾಸ್ತಿ. ಏನ್ ಅನಿಸ್ತಾ ಇದೆ ಲಾಲ್ಬಾಗ್ ಫ್ಲವರ್ ಶೋ?
ಹಾಯ್, Super duper. ನೀವು ಬನ್ನಿ, ಖುಷಿಯಾಗಿ ಎಂಜಾಯ್ ಮಾಡಿ. ಸಂಡೇ ಪಂಡೆ ಇನ್ನೇನ್ ಹೇಳ್ಬೇಕು?
ಹ್ಮ್ ಅಷ್ಟೇ ಅಷ್ಟೇ.
ಅಷ್ಟೇ ಅಷ್ಟೇ.
ರಮೇಶ್ ಸರ್ನ ಮಾತಾಡ್ಸೋಣ.
Okay okay okay.
ಸರ್, ಏನ್ ಅನಿಸ್ತಾ ಇದೆ ಸರ್ ಲಾಲ್ಬಾಗ್ ಫ್ಲವರ್?
ಹಾ, ಏನ್ ಕ್ಯಾಮ್ರಾ ಇಟ್ಕೊಂಡು ಏನೇನ್ ಮಾಡಿದ್ದೀರಾ ಹೇಳಿ.
ಸದ್ಯ
ಊಟ,
ಅಲ್ಲ ಅಲ್ಲ, ನಮ್ಗೆ
ಹೊಟ್ಟೆಗೆ ಊಟ ಬೇಕಿದೆ, ಹೊಟ್ಟೆಗೆ ಹಿಟ್ಟು ಬೇಕಿದೆ.
ಹೊಟ್ಟೆಗೆ ಹಿಟ್ಟು ಬೇಕು, ಕುಡಿಯೋಕೆ ನೀರು ಬೇಕು, ಅಷ್ಟೇ.
ಇವಾಗ ನೋಡಿ ನೀರಿನ ವ್ಯಾಲ್ಯೂ ಊಟದ ವ್ಯಾಲ್ಯೂ ಈಗ ಹೆಂಗ್ ಗೊತ್ತಾಗ್ತದೆ ಅಂದ್ರೆ.
ತುಂಬಾ ಅರ್ಥ ಆಗ್ತಾ ಇದೆ, ತುಂಬಾ ಕಷ್ಟ.
ಹ್ಮ್
ಇವತ್ತು ನಮ್ದು ಹಾಲಿಡೇ ಇದ್ರು ಆದ್ರೂ ನಾವು ಡ್ಯೂಟಿ ಮಾಡ್ತಾ ಇದ್ದೀವಿ.
ಇದು ಇದು ಆಕ್ಚುಲಿ ಇದು ಚೆನ್ನಾಗಿರೋದು,
ನಮ್ ಕಷ್ಟ ಯಾರಿಗೂ ಗೊತ್ತಿಲ್ಲ.
ಯಾರಿಗ್ ಗೊತ್ತಿಲ್ಲ.
ಆ,
ಒಂದೊಂದು ಥೀಮ್ ಮಾಡಿದ್ದಾರೆ. ನನ್ಗೆ ವರ್ಕ್ ಜೊತೆ ವಿತ್ ವರ್ಕ್ ಜೊತೆ ಎಲ್ಲಾನು ನಿಮ್ಗೆ ತೋರ್ಸಕ್ ಆಗ್ತಾ ಇಲ್ಲ. ಹಿಂಗೆ
ಸಾಕ್ ಬಿಡಿ ನಿಮ್ಮ.
ನೋಡಿ, ಇಲ್ಲಿ ಬುದ್ಧನ ಸ್ಟ್ಯಾಚು ಇದು, ಬುದ್ಧನ ಸ್ಟ್ಯಾಚು ಮಾಡಿದ್ದಾರೆ. ಸೊ ಹಿಂಗೆ ಇಲ್ಲೆಲ್ಲ ತಗೊಳೋಕೆ ಬಂದಿದ್ದಾರೆ ನೋಡಿ ಫ್ರೆಂಡ್ಸ್.
ಪೈನಾಪಲ್ ಪೈನಾಪಲ್ ನಾ ಪೈನಾಪಲ್ ತಿಂತಾ ಇದ್ದೀನಿ ಫ್ರೆಂಡ್ಸ್.
ನಮಗೆ ಫ್ರೆಂಡ್ಸ್ ಬೇಕು ಫ್ರೆಂಡ್ಸ್.
ನಿಮ್ಗೂ ಬೇಕಾ ಫ್ರೆಂಡ್ಸ್?
ಪೈನಾಪಲ್
ಏನಂತ ಬಂದ್ರಣ್ಣ, ಯಾಕೆ ಕೊಡ್ತಾ ಇದೆ ಬೇರೆ ಪೈನಾಪಲ್? ಏನ್ ಮಾಡ್ತೀರಾ?
ಫ್ರೆಂಡ್ಸ್, ಇಲ್ಲಿ ಅಬ್ಬೆ ಪಾರಿ ತರ ಕೂತ್ಕೊಂಡಿದೀವಿ.
ನಮ್ದು ಗಾಡಿನೂ ಕೀ ಕೊಟ್ಟಿಲ್ಲ.
ಹ್ಮ್ ನೋಡಿ ಅಲ್ಲಿದೆ, ನಾವು ಇಲ್ಲಿ ಕೂತಿದ್ದೀವಿ.
ಸೊ ಹಾಗಾಗಿ ನಾವಿಲ್ಲಿ ಆದರೂ ನಾವು ಈ ಒಂದು ಬಿಸಿಲಿನಲ್ಲಿ ಈ ಒಂದು ಕೊಡೆಯನ್ನ ಇಟ್ಟುಕೊಂಡು, ಕೊಡೆಯಲ್ಲಿ ಬಿಸಿಲಿನಲ್ಲಿ ನಾನು ಮತ್ತು ವನಿತಾ ಹೆಂಗೆ ಅಷ್ಟೇ, ಹಂಗೆ ಮುಗೀತು.
ಹ್ಮ್ ಅಷ್ಟೇ. ಏನಂತೀರಾ? ಹ್ಮ್ ಹ್ಮ್
ಚಂದ ಇತ್ತು ಗ್ರೌಂಡ್ ರಿಪೋರ್ಟಿಂಗು. ನಾನು ಗದಗ ಲೋಕಲಲ್ಲಿ ಮಾಡಿದ್ದು ಅನುಭೋಗ ಆಯಿತು. ಆದರೂ ಇದು ಸಾಮ್ರಾಟ್ ಪ್ರಜೆಯಿಂದ ಸಾಮ್ರಾಟ್ಗೆ ಒಂದು ಒಳ್ಳೆ ಅನುಭವ ಅಂತಾನು ಹೇಳ್ಬೋದು. ಫಸ್ಟ್ ಟೈಮ್ ನಾನು ಈ ಥರ ಎಲ್ಲ ಬಂದಿದ್ದೆ. ಒಂದು ಏನೋ ಒಳ್ಳೆ ಅನುಭವ ಆಯಿತು ಅಷ್ಟೇ.
ಓಕೆ,
ಮತ್ತೆ ಇನ್ನೇನಂತೀರಾ?
ನೀನಂತೀರಾ?
ಏನನ್ಬೇಕು? ಅಷ್ಟೇ, ಮುಗೀತು.
ಹಾ,
ಹ್ಞೂ
ಊಟ ಬೇಕು,
ಊಟ ಬೇಕು, ಊಟ ಬೇಕು, ಅನ್ ಊಟ ಬೇಕು ವನಿತಾ, ನೀರಿಲ್ಲ, ನೀರು ಕೊಡ್ಸು ಅಂದ್ರೆ ಎಂಬತ್ತು ರೂಪಾಯಿ ಅಂತಾರೆ.
ಊಟ ಬೇಕು.
ಓ ನಿಜ, ಒಂದು ಒಂದು ಬಾಟ್ಲಿಗೆ ಏನು ಎಂಬತ್ತು ರೂಪಾಯಿ ಅಂತೆ ನೀರಿಲ್ಲ ಅಲ್ಲಿ. ಕೇಳಿದ್ರ ನೀವು? ಅಲ್ಲಿ ಪೊಲೀಸರು ಹೇಳ್ತಾ ಇದ್ರು,
ನೋಡಿ, ಒಂದ್ ರೂಪಾಯಿ ಒಂದ್ ಬಾಟಲ್ಗೆ ಎಂಬತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಬಾಟಲ್.
ಒಂದು ಬಾಟಲ್ ಬಾಟಲ್ಗೆ ಎಂಬತ್ತು ರೂಪಾಯಿ ನೋಡಿ. ಇಟ್ ಮಾರ ಅಂದ್ರೆ ಸುಟ್ಟು ಮಾರ್ತಾ ಇದ್ದಾರೆ ಇಂಥ ಜನ ನಮ್ಮವರು. ಏನು ಅದಕ್ಕೆ ಇವಾಗ ಅಂಬೇಡ್ಕರ್ ಅವ್ರದ್ದು ಥೀಮ್ ಪ್ರತಿಯೊಂದು ಎಳೆ ಎಳೆಯಾಗಿ ಬಿಚ್ಚಿಟ್ರು ಕೂಡ ನಮ್ಮ ಜನಕ್ಕೆ ಬುದ್ಧಿ ಬರ್ತಾ ಇಲ್ಲ.
ಹ್ಮ್
ಅದನ್ನ ನೋಡಿ ಬರ್ತಾರೆ, ಮತ್ತೆ ಅದೇ ದಂಧೆ ಮಾಡ್ತಾರೆ.
ಎಂತ ಏನ್ ಹೇಳ್ತೀರಾ ಇಂಥವ್ರಿಗೆ?
ಏನು ಹೇಳಕ್ಕಾಗಲ್ಲಲ್ವಾ?
ದೇಶದ ಕತೆ ಇಷ್ಟೇ ಕಣಮ್ಮು, ಇಲ್ಲಿ ಚಿಂತೆ ಮಾಡಿ ಲಾಭ ಇಲ್ಲಮ್ಮು.
ಅಷ್ಟೇ. ನಾವು ಸೊರಗ್ತೇವಮ್ಮೋ, ನಾವು ಅಷ್ಟೇ.
ಅಷ್ಟೇ.
ಮಾತಿಗೆ ಏನು ಆ ಅವಾಗಿನ ಮಾತಿಗೆ ಬೆ ಅವಾಗಷ್ಟೇ ಬೆಲೆಯಮ್ಮೋ.
ಹ್ಮ್ ಅಷ್ಟೇ.
ನೆಕ್ಸ್ಟ್ ಕ್ಷಣಕ್ಕೆ ಅದನ್ನ ಅಲ್ಲಿಗೆ ಎಂಡ್ ಅಪ್ ಅಷ್ಟೇ.
End off. Bye bye.
Bye bye, take care.